So guys, welcome back with another videos. Diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬನ್ನಿ.
ನಿಮ್ದು ಯಾಕೆ ಎತ್ತದೆ ಅಂದರೆ ಅವ್ನು ತುಂಬ ಸ್ಟ್ರೇಟ್ ಥಿಂಕಿಂಗ್ ಮಾಡ್ತಿದ್ದ. ಮಾನಸಿಕ ಕುಗ್ಗೋದಿಲ್ಲ ಅಂದರೆ ಈ ಫೋಟೋ ತೆಗಿತಿದ್ದ, ಅಥವಾ ಎಂಟರ್ಟೈನ್ಮೆಂಟ್ ಅಂದರೆ ಇವ್ರ ಫೋಟೋ ತೆಗಿತಿದ್ದ. ಅದೇ ಲಾಜಿಕ್ ಮೇಲೇ ಸ್ಟ್ರಾಟಜಿ ಪ್ಲ್ಯಾನ್ ಮಾಡೋದಂದ್ರೆ ನಿಮ್ಮದೇ ಎತ್ತುತ್ತಾನೆ ಅಂತ ಫಸ್ಟ್ ಎತ್ತಿದ್ದು.
ನಾನು ನೋಡಿದೆ.
ಏನು? ಹಾಂ, ಅವ್ರು ಎತ್ತದ್ ನೋಡಿದ್ರು.
ಜಸ್ಟ್ ಹಿಂಗೆ ಎತ್ಕೊಂಡ್ರು, ನೋಡಿದೆ, ನನ್ನೂ ನೋಡಿದ್ರು. ಹೇಳಿದರೆ ಅದರಲ್ಲಿ ಇನ್ನೆಲ್ಲಿ ಸಿನಿಮಾ ಒಂದು ಸಲ ಕ್ಲ್ಯಾಪ್ ಹೊಡೆದೆ.
ಫಸ್ಟ್ ಆಫ್ ಆಲ್ ನಿಮಗೆ ಕೇಳಲೇ ಇಲ್ಲ, ನಾನು ಉತ್ತರ ಕೊಡ್ತಾ ಇದ್ದಿದ್ದು. You interrupted. ನನ್ನ ಕತೆ ಜೊತೆ ನಿಮ್ಮ ಕತೆನ ಸೇರಿಸ್ಕೊಂಡು ಹೇಳಿದ್ರಿ. ಇದು ಪ್ರಾಬ್ಲಮ್ ಇರೋದು, ಇದು ಪ್ರಾಬ್ಲಮ್ ಇರೋದು. ನೀವು ಚಪ್ಪಾಳೆ ಹೊಡೆದ್ರಾ, ನೀವು ನಾನು ನಿಮ್ಮನ್ನು ನೋಡಿದ್ನ ಅನ್ನೋದು ಇರಲಿಲ್ಲ. You say you are ನಿಮ್ಮ ನರೇಷನ್ ಕೊಡ್ತೀರಾ, ಎಲ್ಲರಿಗೂ ನಿಮ್ಮ ನರೇಷನ್ ಕೊಡ್ತೀರಾ. ಇದಕ್ಕೆ ಅನ್ಸೋದು ನಾನು ನಾನು ಅಂತಾರೆ ಮಂಜು, ಇದಕ್ಕೆ ಅನ್ಸೋದು.
ಅದು ಹಂಗೆಲ್ಲ ನಮ್ಮ ಸ್ಟೋರಿ ಆಗಿದೆ.
ನಿಮ್ದನ್ನ ಫ್ರಂಟ್ ಲೈನಲ್ಲಿ ಇಟ್ಕೋತೀರಾ. This I have seen. ನಾನು ಹೇಳ್ತಾ ಇದ್ದೀನಲ್ಲ, ಟೇಕ್ ಆಫ್ ಅಂತೂ ಆಗಿದೆ, ಇಳಿಯಲ್ಲ ಕೆಳಗೆ, ನಾನು ಮಾಡ್ತೀನಿ.
ಪ್ರೋಮೋ ನೋಡಿದ್ರೆ ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ಗೈಸ್. ಆ್ಯಂಡ್ ಇವಾಗ ಗೌತಮಿ ಮತ್ತು ಮಂಜಣ್ಣ ಅವರಿಬ್ಬರು ಮಧ್ಯೆ ಒಂದಿಷ್ಟು ಕತೆಗಳು ನಡೀತಾ ಇದೆ. ಸೊ ಏನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಜೊತೆಗೆ ಇಲ್ಲಿ ಟೇಕ್ ಆಫ್ ಆಗಿರುವಂಥ ಗೌತಮಿ ಅವರು ಮತ್ತೆ ಕೆಳಗೆ ಇಳಿಯಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಬಿಗ್ ಬಾಸ್ ಮೇಲೆ ಆಟಗಳು ಅದೇ ರೀತಿ ಹೋಗುತ್ತಾ ಕಾದ್ ನೋಡೋಣ. ಆ್ಯಂಡ್ ಜೊತೆಗೆ ಇವಾಗ ರೀಸೆಂಟ್ ಟೈಮಲ್ಲಿ ಇವಾಗ ಕ್ಯಾಪ್ಟನ್ ಹೆಂಗಾದರೂ ಅದ್ರ ತಕ್ಕಂತೆ ನೀವು ನೋಡ್ಕೊಂಡು ಬರ್ತಾ ಇದ್ದೀರಾ. ಆ ವಾರದಿಂದ ಕಂಪ್ಲೀಟ್ ಆಗಿ ಅವರ ಗ್ರಾಫ್ ಹೈ ಆಗಿ ಹೋಗ್ತಾ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೋಗ್ತಿದೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಮಂಜಣ್ಣ ಸ್ವಲ್ಪ ಅವ್ರ ಇಂಡಿವಿಜುವಲ್ ಗೇಮ್ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.